darshan ಅಭಿಮಾನಿಗಳ ಹೆಸರಲ್ಲಿ ಅಶ್ಲೀಲ ಕಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಟ್ಟ ಕಮೆಂಟ್ಗಳ ವಿರುದ್ಧ ನಟಿ ramya ಕೆಂಡಾಮಂಡಲ ಆಗಿದ್ದಾರೆ. darshan ಪರ ಬ್ಯಾಟ್ ಬೀಸಿ ರಮ್ಯಾಗೆ Rakshita Prem ತಿರುಗೇಟು ಕೊಟ್ಟಂತಿದೆ. ಜನರ ಮಾನಸಿಕ ಆರೋಗ್ಯ ನೋಡೋಕೆ ಸಾಧ್ಯ ಇಲ್ಲ. ದೈಹಿಕವಾಗಿ ಏನ್ ಸಮಸ್ಯೆ ಇದೆ ಗೊತ್ತಾಗುತ್ತೆ, ಮಾನಸಿಕ ಆರೋಗ್ಯ ನೋಡೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಯಾವಾಗ್ಲೂ ದಯೆಯಿಂದ ಇರಿ. ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕೊಂಡಿದ್ದಾರೆ Rakshita Prem. ನೋಡಿ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಜಟಾಪಟಿ ನಡೀತಾ ಇದೆ ಅಂತ. ಒಂದ್ ಕಡೆ ramya ಫ್ಯಾನ್ಸ್ ಗರಂ ಆಗಿ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತಿದ್ದಾರೆ, ಮತ್ತೊಂದ್ ಕಡೆ ಡಿ ಬಾಸ್ ಅಥವಾ darshan ಅಭಿಮಾನಿಗಳು ramya ಅವರ ವಿರುದ್ಧ ಕೆಟ್ಟ ಕೆಟ್ಟಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ. ಈ ಕೆಟ್ಟ ಕೆಟ್ಟಾಗಿ ಅಶ್ಲೀಲ ಮೆಸೇಜ್ಗೆ ಸಂಬಂಧಪಟ್ಟಂತೆ ಮತ್ತೊಂದ್ ಕಡೆ ramya ಅವರು ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ, ನನ್ನ ಕಮೆಂಟ್ಸ್ ಬಾಕ್ಸ್ ಓಪನ್ ಇದೆ, ಏನ್ ಬೇಕಿದ್ರು ಕಮೆಂಟ್ ಮಾಡಿ. ಈ ರೀತಿಯಾಗಿ ಕಮೆಂಟ್ ಮಾಡೋರ್ಗೂ ರೇಣುಕಾ ಸ್ವಾಮಿ ಮೆಸೇಜ್ ಮಾಡಿದಕ್ಕೂ ವ್ಯತ್ಯಾಸ ಇಲ್ಲ ಅಂತ. ಈಗ ಸದ್ಯ Rakshita Prem ಅವರ ಒಂದು ಪೋಸ್ಟ್ ಅನ್ನ ಕೂಡ ನೀವು ಗಮನಿಸಬಹುದು. ಅವರು ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ, ಜನರ ಮಾನಸಿಕ ಆರೋಗ್ಯ ನೋಡೋಕ್ ಸಾಧ್ಯ ಇಲ್ಲ, ದಯವಿಟ್ಟು ನೀವು ಯಾವಾಗ್ಲೂ ದಯೆಯಿಂದ ಇರಿ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸ್ಟೋರಿಯನ್ನ ಹಾಕೊಂಡಿದ್ದಾರೆ.